ಸಾಧನೆ ಅನ್ನೋದು ಯಾರಪ್ಪನ ಮನೆಯ ಸೊತ್ತಲ್ಲ ಅಂತಾರೆ. ನಿರಂತರ ಪರಿಶ್ರಮ ಏನನ್ನು ಬೇಕಾದರೂ ಸಾಧನೆ ಮಾಡಲಿಕ್ಕೆ ಮೆಟ್ಟಿಲಾಗಬಲ್ಲದು ಅನ್ನೋದಕ್ಕೆ ಈ ಕನ್ನಡತಿ ಶ್ರುತಿ ಹೆಗಡೆನೇ ಸಾಕ್ಷಿ. ವೀಕ್ಷಕರೇ, ನೀವಿನ್ನೂ ಬೆಳಗೆರೆ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗುವ ಮೂಲಕ ನಿರ್ಭೀತ ಪತ್ರಿಕೋದ್ಯಮಕ್ಕೆ ಬೆಂಬಲಿಸಿ. ಶ್ರುತಿ ಸದ್ಯಕ್ಕೆ ವಿಶ್ವಸುಂದರಿ ಪಟ್ಟಕ್ಕೆ ಮುತ್ತಿಟ್ಟು ತನ್ನ ಬದುಕಿನ ಮಹದಾಸೆಯನ್ನು ಈಡೇರಿಸಿಕೊಂಡಿರುವ ಸಂತೃಪ್ತ ಭಾವನೆಯಲ್ಲಿದ್ದಾರೆ. ಶ್ರುತಿ ಮೂಲತಃ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನ ಮುಂಡಿಗೆಸರದವರು. ಹುಬ್ಬಳ್ಳಿಯ ಕಾಯಂ ನಿವಾಸಿಯಾಗಿದ್ದು ಪ್ರಸ್ತುತ ತುಮಕೂರಿನ ಶ್ರೀದೇವಿ ಮೆಡಿಕಲ್ ಕಾಲೇಜಿನಲ್ಲಿ ಚರ್ಮರೋಗ ವಿಭಾಗದಲ್ಲಿ ಸ್ನಾತಕೋತ್ತರ MD ಪದವಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದಾರೆ. ಇವರ ತಂದೆ ಮುಂಡಿಗೆಸರ ಅಜ್ಜೋರ್ ಮನೆಯವರೆಂದೇ ಪ್ರಸಿದ್ಧರಾಗಿರುವ ಕೃಷ್ಣ ಹೆಗಡೆ, ತಾಯಿ ಹೆಸರು ಕಮಲ. ಶ್ರುತಿ ಕಳೆದ ಜೂನ್ ತಿಂಗಳಲ್ಲಿ ಅಮೆರಿಕದ ಫ್ಲೋರಿಡಾದಲ್ಲಿ ನಡೆದ ವಿಶ್ವಸುಂದರಿ ಪೆಟಿಟ್ 2024ರ ಸ್ಪರ್ಧೆಯ ವಿಜೇತಳಾಗಿ ವಿಶ್ವಸುಂದರಿ ಪಟ್ಟ ಅಲಂಕರಿಸಿದ್ದು, ಇದಕ್ಕೂ ಮೊದಲು 2018ರಲ್ಲಿ Miss Karnataka runner up, Miss South India ವಿಜೇತರಾಗಿದ್ದು, 2023ರಲ್ಲಿ miss Asia international India ಪ್ರಶಸ್ತಿ ಗೆದ್ದಿದ್ದ ಹಿರಿಮೆಗೆ ಭಾಜನರಾಗಿದ್ದಾರೆ. 2024ರ ಜೂನ್ ತಿಂಗಳಲ್ಲಿ ಅಮೆರಿಕದಲ್ಲಿ ನಡೆದ ವಿಶ್ವಸುಂದರಿ ಸ್ಪರ್ಧೆಯಲ್ಲಿ ವಿವಿಧ ದೇಶದ 40 ದೇಶಗಳ ಸುಂದರಿಯರ ತೀವ್ರ ಪೈಪೋಟಿ ನಡುವೆ ಶ್ರುತಿ ಎಲ್ಲ ಸುಂದರಿಯನ್ನ ಹಿಂದಿಟ್ಟು ಈ ಪಟ್ಟಕ್ಕೆ ಮುತ್ತಿಟ್ಟಿದ್ದಾಳೆ. ಈ ಸ್ಪರ್ಧೆಯಲ್ಲಿ ರಾಷ್ಟ್ರೀಯ ಉಡುಗೆ, ಈಜು ಉಡುಗೆ, ಪ್ರಶ್ನೋತ್ತರ, ವೈಯಕ್ತಿಕ ಸಂದರ್ಶನ ಸೇರಿದಂತೆ ಅನೇಕ ಸುತ್ತುಗಳ ಸ್ಪರ್ಧೆಯಲ್ಲಿ ಉತ್ತಮ ಪ್ರದರ್ಶನ ನೀಡಿ ಗೆಲುವು ತಮ್ಮದಾಗಿಸಿಕೊಂಡಿದ್ದಾರೆ. ಹುಬ್ಬಳ್ಳಿಯಲ್ಲಿ MBBS ಮುಗಿಸಿರುವ ಶ್ರುತಿ ಸದ್ಯ ಚರ್ಮರೋಗ ತಜ್ಞೆಯಾಗುವ ಹಂಬಲದಿಂದ ತಮ್ಮ ಶಿಕ್ಷಣವನ್ನು ಮುಂದುವರಿಸಿ ತುಮಕೂರಿನ ಶ್ರೀದೇವಿ ಕಾಲೇಜಿನಲ್ಲಿ ಕೊನೆಯ ವರ್ಷದ ಸ್ನಾತಕೋತ್ತರ ಪದವಿ ಅಭ್ಯಾಸ ಮಾಡ್ತಾ ಇದ್ದಾರೆ. ವೃತ್ತಿಯಲ್ಲಿ ವೈದ್ಯೆಯಾಗುವ ಹಂಬಲ ಇದ್ರೂ ಶ್ರುತಿ ಭರತನಾಟ್ಯ ಪ್ರವೀಣೆ ಕೂಡ. ದುಬೈ, ಮಾಲ್ಡೀವ್ಸ್, ಭೂತಾನ್ ಸೇರಿದಂತೆ ಅನೇಕ ದೇಶಗಳಲ್ಲಿ ಈಗಾಗಲೇ ಪ್ರದರ್ಶನ ನೀಡಿರುವ ಈಕೆ ಕನ್ನಡದ ಕೆಲವು ಸಿನಿಮಾ ಧಾರಾವಾಹಿಗಳಲ್ಲಿ ಕೂಡ ನಟಿಸಿರುವ ಅನುಭವ ಹೊಂದಿದ್ದಾರೆ. ಭವಿಷ್ಯದ ದಿನಗಳಲ್ಲಿ ಶ್ರುತಿ ಈ ಕ್ಷೇತ್ರದಲ್ಲಿ ಮತ್ತಷ್ಟು ಸಾಧನೆ ಮಾಡುತ್ತಾ ತನ್ನ ವೈದ್ಯ ವೃತ್ತಿಯಲ್ಲೂ ಸಾರ್ಥಕ ಸೇವೆ ಮಾಡಲಿ ಅನ್ನೋ ಸದಾಶಯದೊಂದಿಗೆ belagere news ತಂಡದಿಂದ ಅವರಿಗೆ ಶುಭವನ್ನು ಹಾರೈಸಲಾಗುತ್ತೆ. All the best doctor and Vishwasundari doctor Shruti Hegde.
Just tell me that I can. Just tell me that I can.
Just tell me that I can.
Bureau report, Belagere news.